ಸುಮಾರು 7-8 ವರ್ಷಗಳಿಂದ ಸತತವಾಗಿ ಸಾಮೂಹಿಕ ವಿವಾಹಗಳನ್ನು, ಬಡ ಬಟ್ಟೆ ಕೊಡೋದು, ಈ ಥರ ಕೆಲಸಗಳು ಮಾಡ್ಕೊಂಡು ನಿರ್ವಹಿಸ್ಕೊಂಡು ಬರ್ತಾ ಇದ್ದೆ. 2 ತಿಂಗಳು ಸತತವಾಗಿ ಓಡಾಡ್ತಾ ಇದ್ವಿ. ಜೊತೆಲಿರ್ತಕ್ಕಂಥ ವ್ಯಕ್ತಿಗಳು ನಮ್ಮನ್ನು ಕೈ ಬಿಟ್ಟಿದ್ದಾರೆ. ನೀವು ಏನೇ ಮಾಡಿ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರಾದಂಥ ಪ್ರದೀಪ್ ಈಶ್ವರಣ್ಣವರು ನಮಗೆ ಸಾಥ್ ಕೊಟ್ಟಿದ್ದಾರೆ. ಏನು ಪ್ರದೀಪ್ ಈಶ್ವರಣ್ಣವರ ಅಭಿಮಾನಿಗಳಿದ್ದಾರೋ ಅವರು ಒಬ್ಬೊಬ್ಬರಾಗಿ ಹೆಸರೆಸರಾಗಿ ಕೂಡ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಹೆಸರು ಪಿಳ್ಳಾಂಜನಪ್ಪ ಅಂತ. ನಾನು ಈಗ ಹಿಂದೆಯೇ ಸುಮಾರು 7-8 ವರ್ಷಗಳಿಂದ ಸತತವಾಗಿ ಸಾಮೂಹಿಕ ವಿವಾಹಗಳನ್ನು ಮದುವೆ ಮಾಡಿಕೊಂಡು ಮಾಡಿಕೊಂಡು ಎಲ್ರಿಗೂ ಬಡವರಿಗಾಗಿ ಶ್ರೀಮಂತ ಬಡವರು ಬಟ್ಟೆ ಕೊಡೋದು, ಈ ಥರ ಕೆಲಸಗಳು ಮಾಡ್ಕೊಂಡು ನಿರ್ವಹಿಸ್ಕೊಂಡು ಬರ್ತಾ ಇದ್ದೆ. ಈ ತಿಂಗಳು 8, 9 ಮದುವೆ ಶ್ರೀನಿವಾಸ ಸಾಗರದಲ್ಲಿ ವರ್ಷ ವರ್ಷ ಮಾಡ್ತಾಯಿದ್ವಿ. ಈ ವರ್ಷ ಇಲ್ಲಿ ರಂಗಸ್ಥಳದಲ್ಲಿ ಮಾಡ್ತಾಯಿದ್ವಿ. ಆದರೆ ಇಷ್ಟು 2 ತಿಂಗಳು ಸತತವಾಗಿ ಓಡಾಡ್ತಾ ಇದ್ವಿ. ಜೊತೆಲಿರ್ತಕ್ಕಂಥ ವ್ಯಕ್ತಿಗಳು ನಮ್ಮನ್ನು ಕೈ ಬಿಟ್ಟಿದ್ದಾರೆ. ದಯವಿಟ್ಟು ನನ್ನ ಅಳಲನ್ನು ತೋಡ್ಕೊಂಡಾಗ ಡ್ಯಾನ್ಸ್ ಸೀನಣ್ಣ ಅಂತ ಹೇಳ್ಬಿಟ್ಟು ಕೆಳಗಿನ ಸೀನಣ್ಣ ಅವರು, ಅವ್ರ ಹತ್ರ ನಮ್ಮ ಅಳಲನ್ನು ತೋಡ್ಕೊಂಡಾಗ ಕೂಡಲೇ ನಮ್ಮ ಶಾಸಕರ ಹತ್ರ ಬರಮಾಡಿಸ್ಕೊಂಡು ಕೂಡಲೇ ಎಚ್ಚೆತ್ಕೊಂಡು ನಮಗೆ ಸತತವಾಗಿ ನೀವು ಏನೇ ಮಾಡಿ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರಾದಂಥ ಪ್ರದೀಪ್ ಈಶ್ವರಣ್ಣವರು ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಅಭಿಮಾನಿಗಳು, ನಮ್ಮ ಪ್ರದೀಪ್ ಈಶ್ವರಣ್ಣ ಅಭಿಮಾನಿಗಳಿಗೆ ಈ ಸಂತಸ ಸುದ್ದಿಯನ್ನು ತಿಳಿಸ್ತಾ ಇದ್ದೀನಿ. ಆ ಭಗವಂತ ಎಲ್ರಿಗೂ ಒಂದು ಆರೋಗ್ಯ ಬಗ್ಗೆ ಕೊಟ್ಟು ಇಂಥ ಒಂದು ಸೇವೆಗಳಿಗೆ ನಮ್ಮ ಉಮೇಶ್ ಮಾಸ್ಟರ್ ಅಂತವರು ಅವರೇ ನಿಂತ್ಕೊಂಡು ನನಗೆ ಪೇಟ ಬೇಕಂತ ತಕ್ಷಣ ಅವರೇ ನಿಂತ್ಕೊಂಡು ನಾನಿದ್ದೀನಿ ಅಂತ ನಿಂತ್ಕೊಂಡು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಅವರ ಕುಟುಂಬಕ್ಕೂ ಒಳ್ಳೆಯದಾಗಲಿ. ಏನು ಪ್ರದೀಪ್ ಈಶ್ವರಣ್ಣವರ ಅಭಿಮಾನಿಗಳಿದ್ದಾರೋ ಅವರು ಒಬ್ಬೊಬ್ಬರಾಗಿ ಹೆಸರೆಸರಾಗಿ ಕೂಡ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯ ದಿನಗಳಲ್ಲಿ ಇಂಥವನ್ನು ಮಾಡಿ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟರು ನಮ್ಮ ಪ್ರದೀಪ್ ಈಶ್ವರಣ್ಣವರು, ನಮ್ಮ ಶಾಸಕರಂತಕ್ಕಂಥವರು. ಅದೇ ರೀತಿಯಲ್ಲಿ ಬೆಳಗ್ಗೆನೆ ನನ್ನ ಅಳಲನ್ನು ತೊಳ್ಕೊಂಡಾಗ ಸೀನಣ್ಣ, ಡ್ಯಾನ್ಸ್ ಸೀನಣ್ಣ ಅಂತಂತವ್ರು ಬಂದು ನಾನಿದ್ದೀನಿ, ಧೈರ್ಯವಾಗಿ ನಿಮ್ಮ ಮುನ್ನುಗ್ಗಿ ನಾವು ಇದೀವಿ ಅಂತ ಹೇಳ್ಬಿಟ್ಟು ಧೈರ್ಯ ಕೊಟ್ಟರು ನಮ್ಮ ಕೆಲವೊಂದು ಸೀನಣ್ಣ, ಡ್ಯಾನ್ಸ್ ಸೀನಣ್ಣ ಅಂತ. ಹಾಗಾಗಿ ಎಲ್ಲ ಅಭಿಮಾನಿಗಳಿಗೂ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನನಗೆ ಧನ ಸಹಾಯ ಮಾಡಿದ್ರೆ ನಾನು ಮುಂದೆ ಇದ್ದೀನಿ, ಇಂಥವಾಗೆಲ್ಲ ನಾನು ನಿಂತ್ಕೊತೀನಿ, ಧೈರ್ಯವಾಗಿ ನೀವು ಕೆಲಸ ಮಾಡಿ. ಇಂಥ ಒಂದು ಪುಣ್ಯ ಕೆಲಸ ಮಾಡೋಕೆ ನಾವ್ಯಾಕೆ ನಿಂತ ಇರಬೇಕು, ನಾವು ಮುಂದೆ ಇರ್ತೀವಿ, ನಾವೆಲ್ಲ ನಮ್ಮ ಹುಡುಗರು, ನಮ್ಮ ಅಭಿಮಾನಿ ಎಲ್ಲರೂ ನಿಮ್ಮ ಜೊತೆಲಿ ಇರ್ತೀವಿ ಅಂತೇಳಿ ಸಾಥ್ ಕೊಟ್ಟಿದ್ದಾರೆ ಪ್ರದೀಪ್ ಈಶ್ವರಣ್ಣವರು. ಇಂಥ ಕೆಲಸಕ್ಕೆ ನಾನು ಮುಂದೆ ಇರ್ತೀನಿ ಅಂತೇಳ್ಬಿಟ್ಟು ನಮ್ಮ MLA ಸಾಹೇಬರು ನಮ್ಗೆ ಮಾತು ಕೊಟ್ಟರು. ಅದೇ ರೀತಿಯಲ್ಲಿ ಬೆಳಗ್ಗೆನೆ ಒಂದು ಅವರ ಸಹಾಯಧನವನ್ನು ನಮ್ಗೆ ಕೊಟ್ಟಿದ್ದಾರೆ. ಒಂದು ಆ ಶುಭವನ್ನು ಈ ಮದುವೆ ಎಲ್ಲ 41 ಜೋಡಿಗಳ ಆಶೀರ್ವಾದ ನಮ್ಮ ಪ್ರತೀಶ್ವರನಿಗೂ ಮತ್ತು ನಮ್ಮ ಡ್ಯಾನ್ಸಿನನಿಗೂ ಮತ್ತು ನಮ್ಮ ಮಾಸ್ಟರ್ ಉಮೇಶ್ ಮಾಸ್ಟರ್ಗೂ ಸಿಗಲಿ ಅಂತೇಳಿ ದೇವರನ್ನು ಪ್ರಾರ್ಥನೆ ಮಾಡ್ತೀವಿ. ಸೊ ನಾವು ಅವರಲ್ಲಿ ಮಾಡ್ತಾ ಬಂದಿದ್ರೆ ಯಾರೋ ಹೇಳ್ಕೊಬೋದು, ಬಟ್ ನಮಗೆ ಸಂಪೂರ್ಣವಾಗಿ ನಮ್ಮ ಮಾಹಿತಿ ಕೊಡ್ತಾ ಇದ್ದಾರೆ. ಈಗ ನಮ್ಮ ಪರವಾಗಿ ಕಂತೇಳಿ ವೆಂಕಟೇಶ್ವರನವರು ಕೂಡ ನಮ್ಮ ಸತತವಾಗಿ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಈಗ ಪ್ರದೀಪ್ ಈಶ್ವರ್ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಅಂಬೇಡ್ಕರ್ ಬಗ್ಗೆ ತುಂಬ ಹೊಗಳ್ಕೊತಾ ಇದ್ದಾರೆ, ನಾವು ಕೂಡ ಅವ್ರ ಜೊತೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಎರಡನೇ ಮಾತಿಲ್ಲ. ಬಡವರ ಪಕ್ಷವಾಗಿ ನಿಂತಿದ್ದಾರೆ ನಮ್ಮ ಪ್ರತಿಭೇಶ್ವರಣ್ಣ. ಈಗಲೂ ಇದ್ದಾರೆ, ಮುಂದೆನೂ ಇರ್ತಾರೆ ಅಂತ ನಾನು ನಂಬಿದ್ದೀನಿ. ಈ ಚಿಕ್ಕಬಳ್ಳಾಪುರ ಜನತೆ ದೀನದಲಿತರ ಆಶೀರ್ವಾದ ನಮ್ಮ ಪ್ರತಿಭೇಶ್ವರಣ್ಣ ಸಿಗ್ಲಿ ಅಂತ ಹೇಳ್ಬಿಟ್ಟು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ ಸಿಗ್ಲಿ ಹೇಳ್ಬಿಟ್ಟು, ಇಲ್ಲ ನಮ್ಮ ಪ್ರತಿಭೇಶ್ವರಣ್ಣವರ ಏನು ಅಭಿಮಾನ ಬಳಗಿದೆಯೋ ಪ್ರತಿಯೊಂದು ಹೆಸರು ಹೆಸರು ಹೇಳ್ತಾ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಅಂಬೇಡ್ಕರ್ ಆಶೀರ್ವಾದ ಅವ್ರು ಸಿಗ್ಲಿ ಅಂತ ಹೇಳ್ಬಿಟ್ಟು ಜೈ ಭೀಮ್ ವಂದನೆಗಳನ್ನು ಬಯಸ್ತಾ ಇದ್ದೀನಿ. ನಾನು 8, 9 ಮದುವೆ ಮಾಡ್ತಾ ಇದ್ದೀವಿ. 41 ಜೋಡಿಗಳು ಇದಾಗಿದ್ದಾವೆ. ದಯವಿಟ್ಟು ಯಾರಾದರೂ ದಾನಿಗಳಿದ್ರೆ ಬಂದು ಸತತವಾಗಿ ಬಂದು ನಮ್ಮ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ನಮಗೆ ತಿಳಿಸ್ಬೋದು. ಆ ಬಡವರಿಗೆ ನಿಮ್ಮ ಮಾಡ್ತಕ್ಕಂಥ ಏನು ಸಹ ಹೃದಯದಿಂದ ಬಂದು ಕೊಡ್ತೀರೋ ಆ ಒಂದು ಸಹಾಯನ ಅವ್ರಿಗೆ ತಲುಪಲಿ ಅಂತ ಹೇಳ್ಬಿಟ್ಟು ದಾನಿಗಳು ಯಾರಾದರೂ ಬಂದು ಸಹಕರಿಸ್ಬೋದು. ಮದುವೆಯಲ್ಲಿ ನಾವು ರಂಗಸ್ಥಳದಲ್ಲಿ ಮಾಡ್ತಾ ಇದ್ದೀವಿ. 108 ಜೋಡಿಯನ್ನು ಮದುವೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ನಂಬರ್ ತಗೊಂಡು ನನ್ನ ನಂಬರ್ಗೆ ಫೋನ್ ಕಾಲ್ ಮಾಡಿ ನಮ್ಮನ್ನು ಸಹಕರಿಸ್ಬೋದು.
ನಿಮ್ಮ ನಂಬರ್ ಹೇಳಿ.
ನಮ್ಮ ನಂಬರ್ ಬಂದು 9900859069. ಈ ನಂಬರ್ ಕರೆ ಮಾಡಿ. ಯಾರಾದರೂ ದಾನಿಗಳಿದ್ದರೆ ಇನ್ನೂ 2-3 ದಿವಸ ಇದೆ, ದಯವಿಟ್ಟು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಆ ವಧುವರರಿಗೆ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಡ್ತಾ ಇದ್ದೀನಿ.